ಹಾಯ್ ಫ್ರೆಂಡ್ಸ್, ಬೆಳಗ್ಗೆಯಿಂದನೇ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆನೇ ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಈ ರೀತಿ ಸಿಂಪಲಾಗಿ ರಂಗೋಲಿನ ಹಾಕಿದ್ದೀನಿ. ಇವಾಗ ಒಳಗಡೆ ಹೋಗ್ಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಇವತ್ತು ಯಾರೂ ಕೂಡ ಇನ್ನೂ ಬೇಗ ಎದ್ದಿಲ್ಲ, ಎಲ್ಲ ಕೂಡ ಇನ್ನೂ ಮಲ್ಕೊಂಡಿದ್ದಾರೆ. ಬೆಳಗ್ಗೆನೇ ಅಲ್ವಾ, ಸೊ ಹಂಗಾಗಿ ನಾನು ಯಾರನ್ನೂ ಕೂಡ ಎದ್ದೇಳಿಸಿಲ್ಲ. ಭ್ರಮರ, ಅಜ್ಜು ಮತ್ತು ನಮ್ಮ ಮನೆಯವರೆಲ್ಲ ಮಲ್ಕೊಂಡಿದ್ದಾರೆ. ಅಮ್ಮ ನಾನಿಬ್ಬರು ಎದ್ಬಿಟ್ಟು ಕೆಲಸ ಮಾಡ್ಕೋತಾ ಇದ್ದೀವಿ. ಇವಾಗ ಹೊರಗಡೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ರಂಗೋಲಿ ಡಬ್ಬ ಅದನ್ನೆಲ್ಲ ತಂದು ಒಳಗಡೆ ಇಟ್ಟೆ. ಮತ್ತು ಇಲ್ಲಿ ಅಮ್ಮ ಹಾಲು ಕಾಯಿಸೋದಕ್ಕೆ ಇಟ್ಟಿದ್ದರು. ಹಾಲು ಕಾಯಿಸಿದಾದಮೇಲೆ ಟೀ ಮಾಡ್ತೀನಿ. ಇವಾಗ ಪುಳಿಯೋಗರೆ ಮಾಡೋಣ ಅಂದ್ಕೊಂಡಿದ್ದೀನಿ. ಅಜ್ಜು ಯಾಕೋ ಪುಳಿಯೋಗರೆ ತಿನ್ನಬೇಕು ಅಂತ ಕೇಳ್ದ, ಹಾಗಾಗಿ ಇವಾಗ ಪುಳಿಯೋಗರೆ ಮಾಡೋದಕ್ಕೆ ಅಕ್ಕಿ ತೊಗೋಬೇಕು. ಫಸ್ಟು ಅನ್ನಕ್ಕಿಟ್ಬಿಟ್ಟು ಅದಾದಮೇಲೆ ಪುಳಿಯೋಗರೆ ಗೊಜ್ಜು ಮಾಡಿ ಪುಳಿಯೋಗರೆ ಮಾಡ್ತೀನಿ. ಇದು ರೇಷನ್ ಅಕ್ಕಿ ಅಲ್ಲ, ನಾರ್ಮಲ್ ಇವಾಗ ನಾವು ಅಂಗಡಿಯಲ್ಲೆಲ್ಲ ತರ್ತೀವಲ್ವ ಅದೇ ಅಕ್ಕಿನೇ. ಇವಾಗ ಎಷ್ಟು ಬೇಕು ಅಷ್ಟು ಅಕ್ಕಿ ತೊಗೊಂಡು ಫಸ್ಟು ಅನ್ನ ಮಾಡ್ಕೊಂಬಿಡ್ತೀನಿ. ಅದೇನೋ ಕಡ್ಡಿ ಬಿದ್ದಿತ್ತು, ಅದಕ್ಕೆ ಅದನ್ನ ಎತ್ತಾಕ್ಬಿಟ್ಟು ನಾನು ಇಲ್ಲಿ ಅಕ್ಕಿ ತೊಗೋತಾ ಇದ್ದೀನಿ. 2 ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಏನಂದರೆ ಸ್ವಲ್ಪ ಇವಾಗ ಬಿಳಿ ಮುಟ್ಟೆಲ್ಲ ಕಾಣಿಸ್ಕೊಳ್ತಾ ಇರುತ್ತಲ್ವ, ಆ ಟೈಮಲ್ಲಿ ಏನು ಮಾಡಬೇಕು ಅಂತ ಹೇಳಿ ಇವತ್ತು ನಾನು ಹೇಳ್ತೀನಿ. ಯಾಕಂದರೆ ಹೆಣ್ಮಕ್ಳಿಗೆ ಇದು ಸಹಜವಾದದ್ದು ಅಂತ ಅನ್ಕೋತಾರೆ, ಆದರೆ ಅದೇ ಏನಾದರೂ ಸೀರಿಯಸ್ ಆದರೆ ತುಂಬಾ ಪ್ರಾಬ್ಲಮ್ಸ್ನ ನಾವು ನೋಡಬೇಕಾಗತ್ತೆ. ಅದಕ್ಕೋಸ್ಕರ ಫಸ್ಟ್ ಏನಂದರೆ ನಾವು ಅಕ್ಕಿನ ಒಂದು ಟೈಮು ನೀರು ಹಾಕ್ಬಿಟ್ಟು ನೀಟಾಗಿ ತೊಳೆದ್ಬಿಟ್ಟು ಅದು ನೀರನ್ನೆಲ್ಲ ಚೆಲ್ಲಿಬಿಡಬೇಕು. ಅದಾದಮೇಲೆ ಸೆಕೆಂಡ್ ಟೈಮ್ ನೀರು ಹಾಕಿ ಅಕ್ಕಿನ ತೊಳಿಬೇಕು. ಅದನ್ನೇನು ಮಾಡಬೇಕಂತನೂ ಕೂಡ ನಾನು ಇದೇ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನನಗೂ ಕೂಡ ಅದೇ ರೀತಿ ಆಗ್ತಾಯಿದೆ, ಅಂದರೆ ಬಿಳಿ ಮುಟ್ಟು ಕಾಣಿಸ್ಕೊಳ್ಳೋದು ಹಂಗೆಲ್ಲ ಆಗ್ತಾಯಿತ್ತು. ಕೆಲವ್ರು ಏನಂತಾರೆ, ಏನಾದರೂ ಉಷ್ಣ ಜಾಸ್ತಿ ಆಗಿದ್ದರೆ ಆ ರೀತಿ ಆಗುತ್ತೆ ಅಂತ ಹೇಳ್ತಾರೆ. ಅದು ನಿಜಾನೇ. ಆದರೆ ಜಾಸ್ತಿ ಆ ಪ್ರಾಬ್ಲಮ್ ಆಯ್ತಂದರೆ ಹೆಣ್ಮಕ್ಳಿಗೆ ಎಷ್ಟು ತೊಂದರೆಗಳಾಗುತ್ತಂತ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ. ಹಾಗಾಗಿ ಇದನ್ನು ಯಾವ ರೀತಿ ಕಂಟ್ರೋಲ್ ಮಾಡೋದಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಮತ್ತು ಇದನ್ನು ಇನ್ನೊಂದು ರೀತಿಯೂ ಕಂಟ್ರೋಲ್ ಮಾಡ್ಬೋದು. ಹೇಗಂದರೆ ಬಿಳಿ ದಾಸವಾಳ ತಿನ್ನೋದ್ರಿಂದನೂ ಕೂಡ ಬಿಳಿ ಮುಟ್ಟು ಅನ್ನೋದು ಕಡಿಮೆ ಆಗುತ್ತೆ. ಈಗ ಸೆಕೆಂಡ್ ಟೈಮ್ ನಾನು ನೀರು ಹಾಕ್ಬಿಟ್ಟು ಅದನ್ನು ಅಕ್ಕಿನ ತೊಳಿತಾ ಇದ್ದೀನಿ. ಈ ಅಕ್ಕಿನ ನಾನು ಈ ರೀತಿ ನೋಡಿ ಕೈಯಿಂದ ನೀಟಾಗಿ ಅದನ್ನು ತೊಳೆದ್ಬಿಟ್ಟು ಆ ನೀರನ್ನು ಒಂದು ಗ್ಲಾಸಲ್ಲಿ ಎತ್ತಿಟ್ಕೋಬೇಕು. ಅದನ್ನು ನಾವು ಎತ್ತಿಟ್ಕೊಂಡಿರೋಂಥ ನೀರನ್ನು ನಾವು ಕುಡಿಯೋದ್ರಿಂದ ನಮಗೆ ಬಿಳಿ ಮುಟ್ಟು ಅನ್ನೋದು ಕಂಪ್ಲೀಟಾಗಿ ನಮಗೆ ಕಡಿಮೆ ಆಗುತ್ತೆ. ಈ ರೀತಿ ಒಂದು ದಿನದಲ್ಲಿ ಒಂದೆರಡು ಸಲ ನಾವು ಈ ರೀತಿ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಅದರಲ್ಲೂ ಕೂಡ ಬೆಳಗ್ಗೆ ಟೈಮಲ್ಲಿ ಮುಖ ತೊಳ್ಕೊಂಡು ಬಂದ ತಕ್ಷಣವೇ ಈ ನೀರನ್ನು ಕುಡಿಯೋದ್ರಿಂದ ನಿಮಗೆ ಬೇಗನೆ ಒಂದು ರಿಸಲ್ಟ್ ಅನ್ನೋದು ಇದರಿಂದ ಸಿಗುತ್ತೆ. ಇದನ್ನು ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ. ಇವಾಗ ನಾನು ಕೂಡ ಅದಕ್ಕೋಸ್ಕರನೇ ಅಕ್ಕಿ ತೊಳೆದಿರೋಂಥ ನೀರನ್ನು ಒಂದು ಗ್ಲಾಸಲ್ಲಿ ಹಾಕ್ಕೋತಾ ಇದ್ದೀನಿ. ಈ ನೀರನ್ನು ಇವಾಗ ಹಾಕ್ಕೊಂಡು ನಾನು ನಿಮ್ಗೆ ತೋರಿಸ್ತೀನಿ. ಯಾಕಂದರೆ ಕೆಲವರು ಏನು ಹೇಳ್ತಾರೆ ಅಂದರೆ, ನಾನು ವೀಡಿಯೋದಲ್ಲಿ ಮಾಡೋವಂಥದ್ದು ಜಸ್ಟು ಏನೋ ವೀಡಿಯೋಕ್ಕೋಸ್ಕರ ಮಾಡ್ತಾರೆ, ಎಲ್ಲ ಸುಳ್ಳು ಹಾಗೆ ಹೀಗೆ ಅಂತ ಕೆಲವರೆಲ್ಲ ಹೇಳ್ತಿರ್ತಾರಲ್ವ, ಹಾಗಾಗಿ ನಾನು ಡೈರೆಕ್ಟಾಗಿ ನಿಮಗೆ ತೋರಿಸ್ತೀನಿ. ಇವಾಗ ಈ ನೀರನ್ನು ನಾನು ಏನು ಮಾಡ್ತೀನಿ ಅಂತ, ಫಸ್ಟು ನಾನು ಅನ್ನಕ್ಕೆ ನೀರು ಹಾಕ್ಬಿಟ್ಟು ಇಟ್ಬಿಡ್ತೀನಿ. ಯಾಕಂದರೆ ಸುಮ್ಮನೆ ಲೇಟ್ ಆಗುತ್ತಲ್ವ, ಅದಕ್ಕೋಸ್ಕರ ಫಸ್ಟು ಅನ್ನ ಮಾಡೋದಕ್ಕಿಟ್ಟು ಅದಾದಮೇಲೆ ಈ ನೀರನ್ನು ನಾನು ಕುಡಿತೀನಿ. ಈಗ ಅನ್ನಕ್ಕೂ ಕೂಡ ಇಟ್ಟು ಬಂದೆ. ಇಟ್ಟು ಬಂದಾದಮೇಲೆ ಇವಾಗ ನೀರು ಏನಿದೆ, ಅಕ್ಕಿ ತೊಳೆದಿರೋಂಥ ನೀರನ್ನು ಈಗ ನಾನು ಕುಡಿತಾ ಇದ್ದೀನಿ. ಇದು ಒಂದು ರೀತಿ ಕಹಿ ಇರುತ್ತಾ ಅಥವಾ ಏನಾದರೂ ಬೇರೆ ಥರ ಸ್ಮೆಲ್ ಇರುತ್ತಾ ಅಂತ ಅನ್ಕೋಬೋದು. ಯಾವುದೇ ರೀತಿ ಸ್ಮೆಲ್ ಇರೋದಿಲ್ಲ, ನಿಮಗೆ ನೀರು ಕುಡ್ದಂಗೆ ಅನಿಸುತ್ತೆ. ಆದರೆ ಸ್ವಲ್ಪ ಏನೋ ಟೇಸ್ಟಲ್ಲಿ ಚೇಂಜ್ ಅನಿಸೇ ಅನಿಸುತ್ತೆ. ಆದರೆ ಕುಡಿಯೋದಕ್ಕಾಗೋದಿಲ್ಲಪ್ಪ ಅನ್ನೋ ರೀತಿ ಏನಿರೋದಿಲ್ಲ, ಆರಾಮಾಗಿ ನೀವು ಇದನ್ನು ಕುಡಿಬೋದು. ಅದರಲ್ಲೂ ನಿಮಗೆ ಬೇಗ ರಿಸಲ್ಟ್ ಬೇಕು ಅಂದರೆ ನೀವು ಬೆಳಗ್ಗೆನೇ ಹಾಲು ಹೊಟ್ಟೆಗೆ ಇದನ್ನು ಕುಡಿಯೋದ್ರಿಂದ ನಿಮಗೆ ಬೇಗ ರಿಸಲ್ಟ್ ಅನ್ನೋದು ಸಿಗುತ್ತೆ. ಈ ಕಡೆ ನಾನು ಅನ್ನಕ್ಕೆ ಇಟ್ಟಿದ್ದೀನಿ, ಮತ್ತು ಇನ್ನೊಂದು ಕಡೆ ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ ಮಕ್ಳಿಗೆ ನೀರು ಕೊಡೋದಕ್ಕೆ. ಯಾಕಂದರೆ ಇವಾಗ ಥಂಡಿಗಾಲ ಆಗಿರೋದ್ರಿಂದ ಬಿಸಿನೀರನ್ನೇ ಕೊಡ್ತಾಯಿದ್ದೀವಿ ಕಂಟಿನ್ಯೂ ಆಗಿ. ಇವಾಗ ಕರೋನಾ ಅದೆಲ್ಲ ಕೂಡ ಜಾಸ್ತಿ ಆಗ್ತಾಯಿದೆ ಅಂತೆಲ್ಲ ಹೇಳ್ತಿದ್ದಾರಲ್ವ, ಹಾಗಾಗಿ ಒಂಚೂರು ಭಯ ಇವಾಗ ಇರೋ ವಾತಾವರಣಕ್ಕೂ ಹಾಗೆ ಆ ರೀತಿ ಹೇಳೋದಕ್ಕೂ. ಅದಕ್ಕೋಸ್ಕರ ಇವಾಗ ಅನ್ನಕ್ಕೂ ಕೂಡ ಇಕ್ಕಿದ್ದೀನಿ. ಇನ್ನೊಂದು ಕಡೆ ಒಗ್ಗರಣೆ ಕೂಡ ಮಾಡಿದ್ದೀನಿ ನೋಡಿ. ಇವಾಗ ಪುಳಿಯೋಗರೆ ಗೊಜ್ಜು ಕೂಡ ರೆಡಿಯಾಗಿದೆ. ಈ ಗೊಜ್ಜುನ ನಾನು ಜಾಸ್ತಿನೇ ಮಾಡಿ ಇಟ್ಕೋತೀನಿ, ಯಾಕಂದರೆ ಭ್ರಮರ ಒಂದೊಂದು ಸಲ ಮತ್ತೆ ಬೇಕು ಅಂತ ಕೇಳ್ತಿರ್ತಾಳೆ ಮಧ್ಯಾಹ್ನ ಟೈಮಲ್ಲಿ. ಆ ಟೈಮಲ್ಲಿ ಅನ್ನ ಇದ್ದರೆ ಅದನ್ನು ಸ್ವಲ್ಪ ಹಾಕಿ ಕಲಿಸ್ಕೊಟ್ಬಿಟ್ರೆ ಅವಳು ತಿಂತಾಳೆ. ಅದಕ್ಕೋಸ್ಕರ ಇವಾಗ ಅನ್ನ ಮಾಡಿದ್ನಲ್ಲ, ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿಬಿಟ್ಟು ನಾನಿಲ್ಲಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ನೀವು ರೈಸ್ ನೋಡ್ತಿರ್ಬೋದು ಎಷ್ಟು ಉದುದ್ರಾಗಿ ಬಂದಿದೆ. ನಾನಿಲ್ಲಿ 1 ಕಪ್ ಅಕ್ಕಿಗೆ 2 ಕಪ್ಪಷ್ಟು ನೀರನ್ನ ಹಾಕಿದ್ದೀನಿ. ಮತ್ತು ಇದು ಸಂಜೆ ಟೈಮ್ ವಿಡಿಯೋ. ಅಜಯ್ ಸ್ಕೂಲಿಂದ ಕರ್ಕೊಂಬಂದೆ. ಕರ್ಕೊಂಬಂದ್ಬಿಟ್ಟು ಫಸ್ಟ್ ಅವನಿಗೆ ಊಟಕ್ಕೆ ಹಾಕ್ಕೊಡ್ತಾಯಿದ್ದೀನಿ. ಯಾಕಂದರೆ ಅವನು ಮಧ್ಯಾಹ್ನ ಕೂಡ ಅವನು ಲಂಚ್ ಮಾಡಿಲ್ಲ. ಮಧ್ಯಾಹ್ನ ಅವ್ನಿಗೆ ಲಂಚ್ ಬಾಕ್ಸಿಗೆ ಕೊಟ್ಟು ಕಳಿಸಿದ್ದೆ, ಆದರೂ ಕೂಡ ಅವನು ಊಟ ಮಾಡಿಲ್ಲ, ಹಾಗೆ ಬಂದಿದ್ದಾನೆ. ಅದಕ್ಕೋಸ್ಕರ ಸ್ವಲ್ಪನಾದರೂ ನಾವು ಭಯಪಡಿಸಿ ತಿನ್ನಿಸ್ಬೇಕು, ಇಲ್ಲಾಂತಂದರೆ ಮಕ್ಕಳು ಸುಮ್ಮನೆ ವೀಕ್ ಆಗಿಬಿಡ್ತಾರೆ. ಇವಾಗ ಅವನಿಗೆ ಸ್ವಲ್ಪ ಹುಷಾರಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಬಲವಂತನಾದರೂ ಮಾಡಿ ನಾವು ಊಟ ಮಾಡಿಸ್ಬೇಕು, ಇಲ್ಲಾಂದರೆ ಅದನ್ನು ಕೂಡ ತಿನ್ನೋದಿಲ್ಲ ಅವನು. ಇವಾಗ ನಾನು ಮನೇಲಿ ಟೊಮೆಟೊ ಸಾರು ಮಾಡಿದ್ದೆ, ಅದನ್ನು ಇವಾಗ ಹಾಕಿ ತಿನ್ನಿಸೋದ್ರಣ ಅಂತ ಹೇಳಿ ಪ್ಲೇಟಿಗೆ ಹಾಕ್ಕೋತಾ ಇದ್ದೆ.
ಹಾಯ್ ಫ್ರೆಂಡ್ಸ್,
ಏನು ಹೇಳಬೇಕು, ಏನು ಮಾತಾಡಬೇಕು ಒಂದು ಗೊತ್ತಾಗ್ತಾ ಇಲ್ಲ. ತುಂಬ ಅಂದರೆ ತುಂಬಾ ಒಂಥರ ಬೇಜಾರಾಗ್ತಾ ಇದೆ. ಏನಕ್ಕಪ್ಪ 3-4 ದಿನದಿಂದನೂ ಬರೀ ಇದನ್ನೇ ಹೇಳ್ತಿದಾರಲ್ಲ ಅಂತ ಅನ್ಕೋಬೋದು. 3-4 ದಿನದಿಂದನೂ ಅಜ್ಜುಗೆ ಮತ್ತು ಭ್ರಮರಂಗೆ ಇಬ್ರಿಗೂ ಕೂಡ ಹುಷಾರಿಲ್ಲ. ಇವಾಗ ತಾನೇ ದೃಷ್ಟಿ ತೆಗೆಸ್ದೆ ಅವ್ರಿಗೆ. ಎಲ್ಲ ಮೂಢನಂಬಿಕೆ ಅಂತೆಲ್ಲ ಹೇಳ್ತಾರೆ ಕೆಲವೊಬ್ಬರು, ಆದರೆ ಮೂಢನಂಬಿಕೆ ಅಂತ ನಾನು ನಂಬ್ಕೊಳಲ್ಲ. ಯಾಕಂದರೆ ದೃಷ್ಟಿ ತೆಗ್ದಾಗ ಅವ್ರಿಗೆ ದೃಷ್ಟಿ ಅನ್ನೋದು ಎಳೆಯುತ್ತೆ. ಇವಾಗ ಜಸ್ಟ್ ದೃಷ್ಟಿ ತೆಗೆಸಿ ಅವನ್ನ ಕೂರಿಸಿದ್ದೀನಿ. ಇವಾಗ ಹೋಮ್ವರ್ಕ್ ಮಾಡ್ತಾ ಕೂತಿದ್ದಾನೆ, ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಹೋಮ್ವರ್ಕ್ ಕೊಟ್ಟಿದ್ದಾರೆ ಒಂದು ಸ್ವಲ್ಪ, ಅದಕ್ಕೆ ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಸ್ಕೂಲಿಗೆ ಹೋಗಿದ್ದ ಬೆಳಿಗ್ಗೆ, ಆದರೆ ಸ್ವಲ್ಪ ಸುಸ್ತಿದೆ ಅಂತ ಹೇಳ್ಬಿಟ್ಟು ಟ್ಯೂಷನ್ಗೆ ನಾನು ಕಳಿಸ್ಲಿಲ್ಲ, ಇವತ್ತು ಮನೆಯಲ್ಲೇ ಇದ್ದಾನೆ. ಇವಾಗ ಟೀ ಮಾಡಬೇಕು. ಈಗ ಟೈಮ್ 6:30, 6:30 ಟೀ ಮಾಡ್ತಾ ಇದ್ದೀನಿ. ಏನು ಮಾಡೋದು, ಸ್ವಲ್ಪ ಹೊರಗಡೆ ಹೋಗಿದ್ದೆ ಏನಕ್ಕೆ ಇಷ್ಟೊಂದು ನಮ್ಗೆ ಇದಾಗಿ ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದು, ಒಂದು ನಿಮಿಷ, ಏನಕ್ಕೆ ಇಷ್ಟೊಂದೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊರಗಡೆ ಕೆಲಸ ಇತ್ತಂತ ಹೇಳಿ ಹೋದೆ, ಅದು ಆಗಲಿಲ್ಲ. ಹೇಳ್ತೀವಲ್ವ, ಕಾಡೋ ಟೈಮು ಎಷ್ಟು ಚೆನ್ನಾಗಿ ಕಾಡ್ತಾ ಇದೆ ಅಂತ ನಮಗೆ. ಬಂದಿದ್ದನ್ನ ಇದು ಮಾಡ್ಕೊಂಡು ಹೋಗ್ಬೇಕು. ಆದರೆ ಸ್ವಲ್ಪ ಬೇಜಾರು ನನಗೆ, ಅವ್ನು ಹುಷಾರಿಲ್ಲ ಅಂದರೆ ನಂಗೆ ತಡ್ಕೊಳಕ್ಕಾಗಲ್ಲ. ಯಾಕಂದರೆ ಎಷ್ಟು ಆ್ಯಕ್ಟಿವ್ ಆಗಿರ್ತಾನೆ ಅಂಥದ್ದು ಅಷ್ಟೇ ಅವ್ನು ಫುಲ್ ಡಲ್ ಆಗಿಬಿಡ್ತಾನೆ. ಅದು ನಂಗೆ ಬೇಜಾರು. ಅವನು ಆ್ಯಕ್ಟಿವ್ ಆಗಿದ್ದಷ್ಟು ನಮಗೆ ಖುಷಿ ಆಗ್ತಾ ಇರುತ್ತೆ, ಎಷ್ಟು ಆ್ಯಕ್ಟಿವ್ ಇದ್ದಾನಲ್ಲ ಅಂತ ಹೇಳಿ. ಅವ್ನು ಸ್ವಲ್ಪ ಡಲ್ ಆಗಿಬಿಟ್ರೆ ನಮಗೆ ತುಂಬಾ ಒಂದು ಸ್ವಲ್ಪ ಬೇಜಾರಾಗ್ಬಿಡುತ್ತೆ. ಮಾತಾಡೋದಕ್ಕೂ ನಂಗೆ ಆಗ್ತಾಯಿಲ್ಲ. ನನಗೆ ಅಷ್ಟು ಒಂಥರ ಏನಪ್ಪ ಇಷ್ಟು ನಮಗೆ ದೇವ್ರ ಪರೀಕ್ಷೆ ಮಾಡ್ತಿದ್ದಾನೆ ಅಂತ ಅನಿಸ್ಬಿಡುತ್ತೆ. ಇವಾಗ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ, ಟೀ ಕುಡಿದ್ಬಿಟ್ಟು ಅಡುಗೆ ಮಾಡಬೇಕೀಗ. ಮಂಡಕ್ಕಿ ಮಾಡೋಣ ಅಂತ ಹೇಳ್ಬಿಟ್ಟು ಮಂಡಕ್ಕಿಗೆಲ್ಲ ತೊಗೊಂಬಂದೆ, ಅದು ಮಾಡೋಕ್ಕಾಗಲಿಲ್ಲ. ಕೊಡು ಬಂತಮ್ಮ.
ಎಲ್ಲಿಗೆ ಹೋಗೈತೆ?
ಏ ಭ್ರಮರನ್ ಕರ್ಕೊಂಡೋಗೈತ ಆ ಕಡೆಗೆ, ದೃಷ್ಟಿ ತೆಗಿತಾ ಇದ್ರಲ್ಲ ಅದಕ್ಕೆ. ಮತ್ತೆ ಮನೇಲಿ ಚಿಕ್ಕ ಮಕ್ಕಳನ್ನ ಇಟ್ಕೋಬಾರ್ದು ದೃಷ್ಟಿ ತೆಗಿಯೋ ಟೈಮಲ್ಲಿ ಅಂತ ಹೇಳಿ ಅಮ್ಮ ಕರ್ಕೊಂಡು ಹೋದ್ರು. ಇವಾಗ ಕರ್ಕೊಂಬರ್ತಾರೆ. ಸಖತ್ ಬೇಜಾರು, ಏನು ಕೆಲಸನೂ ಕೂಡ ನಮ್ಗೆ ಸರಿಯಾಗಿ ಆಗ್ತಾ ಇಲ್ಲ. ಏನಾದರೂ ಮಾಡೋಣ ಅಂದರೆ ಏನಾದ್ರು ಒಂದು ಅಡ್ಗಾಲು, ಈ ಥರ ಹುಷಾರು ತಪ್ಪಿ ಹುಷಾರು ತಪ್ಪಿ ಬೀಳೋದು, ಬರೀ ಇದೇ ಆಗ್ಬಿಟ್ಟಿದೆ. ಏನಕ್ಕೆ ಇಷ್ಟು ನಮ್ಗೆ ಕಾಡಾಟ ಆಗ್ತಾ ಇದೆ ಅಂತಲೇ ಅರ್ಥ ಆಗ್ತಾ ಇಲ್ಲ. ಒಂದೊಂದ್ಸಲ ದೇವ್ರ ಮೇಲೇ ಬೇಜಾರಾಗ್ಬಿಡುತ್ತೆ, ಏನಪ್ಪ ಈ ಥರ ನಮಗೆ ಇಷ್ಟು ಪ್ರಾಬ್ಲಮ್ ಕೊಡ್ತಿದ್ದಾನೆ ದೇವ್ರಂತ ಅಂದೇಳಿ ನಂಗೆ ಅದ್ರ ಮೇಲೆ ಬೇಜಾರಾಗ್ಬಿಡುತ್ತೆ. ಎಷ್ಟೊಂದು ಇದರಿಂದ ಪೂಜೆ ಮಾಡ್ತೀನಿ, ಎಷ್ಟು ನಂಬಿಕೆ ಇಟ್ಕೊಂಡು ಎಲ್ಲ ಮಾಡ್ತೀನಿ, ಆದರೆ ಏನು ಮಾತಾಡ್ಬೇಕಂತಲೇ ಅರ್ಥ ಆಗ್ತಾ ಇಲ್ಲ ನನಗೆ. ತುಂಬ ಬೇಜಾರಾಗ್ತಾ ಇದೆ.
ಕೈ ಕಾಲೇ ಆಡಲ್ಲ. ಈ ಥರ ಆಗ್ಬಿಟ್ರೆ ಕೈ ಕಾಲೇ ಆಡಲ್ಲ ಅಷ್ಟು. ಒಬ್ರಿಗೊಬ್ರಿಗೆ ಸರಿ ಇಲ್ಲ, ಮನಸ್ಸಿಗೆ ನೋವು, ಚುಚ್ಚು ಏನೋ ಒಂಥರ ಚುಚ್ಚದಂಗೆ ಆಗೋದು, ಹಂಗೆಲ್ಲ ಆಗ್ತಾಯಿದೆ. ನೋಡೋಣ ಇನ್ನೂ ಎಷ್ಟು ದಿನ ಇನ್ನೂ ಕಷ್ಟಗಳನ್ನ ಅನುಭವಿಸ್ಬೇಕೋ ಗೊತ್ತಿಲ್ಲ. ಅನುಭವಿಸೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಸುಮ್ಮನಾಗ್ಬಿಟ್ಟಿನಿ. ಒಂದು ರೀತಿ ನನಗೆ ನಂಬಿಕೆ ಅನ್ನೋದೇ ಹೋಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಏನು ಮಾಡೋದಕ್ಕಾಗಲ್ಲ. ಇವಾಗ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಒಂದು ಪಾತ್ರೆ ತುಂಬ ನೀರು ಬಿಸಿ ಮಾಡಿ ಇಕ್ಕಿತ್ತು ಅಮ್ಮ. ಇವಾಗ ಇಡ್ಲಿಗೆಲ್ಲ ಜೋಡಿಸ್ಕೋಬೇಕು. ಬೆಳಗ್ಗೆ ಇಡ್ಲಿ ಮಾಡ್ತೀನಿ, ಹಾಗಾಗಿ ಉದ್ದಿನಬೇಳೆ ಎಲ್ಲ ನೆನೆ ಹಾಕಿದ್ದೀನಿ. ಉದ್ದಿನಬೇಳೆ ರುಬ್ಕೋಬೇಕು. ಇಡ್ಲಿ ರವೆನ ತೊಳೆದು ಅದರ ಮಿಕ್ಸ್ ಮಾಡಿ ಇಕ್ತೀನಿ ಇವಾಗ. ಇವತ್ತು ಇನ್ನೊಂದು ಗುಡ್ ನ್ಯೂಸ್ ಏನಂದರೆ, ಅಜ್ಜುಗೆ ಹುಷಾರಿಲ್ಲ ಅಂದರೂ ಸಹ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಆಕ್ಟಿವಿಟಿ ಇತ್ತು. ಇವತ್ತು 2 ಗೇಮ್ಸ್ ಆಡಿಸಿದ್ರಂತೆ. ಒಂದು ರನ್ನಿಂಗ್ ರೇಸು, ಇನ್ನೊಂದು ಬಂದ್ಬಿಟ್ಟು ಮ್ಯೂಸಿಕಲ್ ಚೇರ್ ಆಡಿಸಿದ್ದಾರೆ. ಅದರಲ್ಲಿ ಮ್ಯೂಸಿಕಲ್ ಚೇರಲ್ಲಿ ಫಸ್ಟ್ ಬಂದಿದ್ದಾನೆ. ಹುಷಾರಿಲ್ಲ ಅಂದ್ರೂ ಅಷ್ಟಾದ್ರೂ ಬಂದಿದ್ದಾನಲ್ಲ ಅನ್ನೋ ಖುಷಿ ನನಗೆ. ಇನ್ನೊಂದು ರನ್ನಿಂಗ್ ರೇಸಲ್ಲಿ ಬರಲಿಲ್ಲ, ಯಾಕಂದರೆ ಅವ್ನು ಮೊದಲೇ ಸುಸ್ತಿದ್ದ, ಹಾಗಾಗಿ ಓಡೋದಕ್ಕಾಗಿಲ್ಲ ನನಗೆ. ಆದರೂ ಮ್ಯೂಸಿಕಲ್ ಚೇರಲ್ಲಿ ಫಸ್ಟ್ ಬಂದಿದ್ದಾನೆ, ಅದೊಂದು ಸ್ವಲ್ಪ ಖುಷಿ, ಒಂಥರ ಖುಷಿ ಇದೆ ನನಗೆ. ಹೋದ ಸಲನೂ ಅಷ್ಟೇ ಗೇಮ್ಸಲ್ಲೆಲ್ಲ ಆಟ ಆಡಿದ್ದ, ಈ ಸಲನೂ ಹಂಗೆ ಆಡ್ತಾನೆ ಅನ್ಕೊಂಡೆ, ಬಟ್ ಒಂದು ಹೋಯ್ತು, ಒಂದಿದೆ. ಭ್ರಮರ ಬಂದ್ಲು. ಟೀ ಮಾಡೋದಕ್ಕೆ ಇಟ್ಟಿದ್ದೀಯಮ್ಮ? ಟೀ ಮಾಡ್ತಾ ಇದ್ದೆ.